ಕೆಕೆ ಹತ್ರ ಚಾರು ಅವಾಜನ್ನ ಹಾಕ್ತಾಳೆ, ನೀನು ಕೆಕೆ ಅಂತ ನನಗೆ ಗೊತ್ತಾಯಿತು, ಯಾರು ನೀನು, ಏನಕ್ಕೆ ಇಲ್ಲಿಗೆ ಬಂದಿದ್ಯಾ, ಏನಕ್ಕೆ ರಾಮಾಚಾರಿ ಜಾಗಕ್ಕೆ ಬಂದು ರಾಮಾಚಾರಿನ ಜೈಲ್ಗೆ ಕಳಿಸಿದ್ಯಾ, ಏನ್ ನಿನ್ ಪ್ಲಾನ್, ಏನ್ ನಿನ್ನ ಉದ್ದೇಶ, ಹೀಗೆಂದೆಲ್ಲ ಚಾರು ಇದ್ದವಳು ಪ್ರಶ್ನೆನ ಮಾಡ್ತಾ ಇದ್ದಾಳೆ ಕೆಕೆಗೆ. ಕೆಕೆ ಕಂಪ್ಲೀಟ್ ಆಗಿ ಮೌನವಾಗಿ ನಿಂತ್ಕೋತಾನೆ. ಹೌದು, ಈ ರೀತಿಯ ಒಂದು ಟ್ವಿಸ್ಟ್ಗಳು ಬದಲಾವಣೆಗಳು ಕೂಡ ಬರ್ತಿದೆ. ಕಂಪ್ಲೀಟ್ ಆಗಿ ಚಾರು ಕೋಪದಲ್ಲಿದ್ದಾಳೆ. ಕೆಕೆ ನಿನ್ನ ಒಂದು ಬಂಡವಾಳ ಬಯಲಾಯಿತು, ನಿನ್ನೆಲ್ಲ ಸತ್ಯವೂ ಕೂಡ ಗೊತ್ತಾಯಿತು, ನೀನೇನೆ ಕೆಕೆ, ನೀನು ರಾಮಾಚಾರಿ ಅಲ್ಲ, ನೀನು ಕೆಕೆ ಅಂತ ನನಗೆ ಗೊತ್ತಾಗಿದೆ, ಸುಮ್ಮನೆ ನಾಟಕ ಮಾಡಬೇಡ, ಸಾಕು ನಿನ್ನ ನಾಟಕ, ಇಷ್ಟು ದಿವಸಗಳ ಕಾಲ ನಂಬಿದ್ದೆ, ಇನ್ಮೇಲೆ ನಾನು ನಂಬೋದಿಲ್ಲ, ನಿನ್ನ ಒಂದು ಸತ್ಯನ ಒಪ್ಪಿಕೋ, ಏನಕ್ಕೆ ಈ ತರ ಮಾಡ್ತಿದ್ಯಾ, ನಿಜಕ್ಕೂ ನೀನು ಯಾರು, ಯಾತಕ್ಕಾಗಿ ಇಲ್ಲಿ ಬಂದಿದ್ಯಾ, ನಿನ್ನನ್ನು ಯಾರು ಕರೆಸಿದ್ದಾರೆ, ಎಲ್ಲ ಸತ್ಯವನ್ನು ಕೂಡ ಹೇಳು. ಸೊ ಈಗೆಂದು ಚಾರು ಕೂಡ ಫೋರ್ಸ್ ಮಾಡ್ತಾ ಇದ್ದಾಳೆ. ಪಾಪ ಕೆಕೆ ಈಗ ತನ್ನ ಒಂದು ಸತ್ಯವನ್ನು ಒಪ್ಕೊಳ್ಳೇಬೇಕು, ಎಲ್ಲ ಕಂಪ್ಲೀಟ್ ಸತ್ಯ ಗೊತ್ತಾಗೋಯ್ತಲ್ಲ. ಇಷ್ಟು ದಿವಸಗಳ ಕಾಲ ಏನೋ ಆಟ ಆಡ್ಬಿಟ್ಟ ಕೆಕೆ. ವೈಶಾಖ ಮಾನ್ಯತಾ ಪ್ಲಾನ್ ನಡೀತಾ ಇತ್ತು, ಆದ್ರೆ ಇನ್ ಮುಂದೆ ನಡೆಯೋದಿಲ್ಲ. ಹಾಗಾದ್ರೆ ನಿಜಕ್ಕೂ ಮಾನ್ಯತಾ ಮತ್ತು ವೈಶಾಖ ಹೆಸರನ್ನ ಹೇಳ್ತಾನ ಕೆಕೆ, ಅವರೇ ಕರೆಸಿದ್ದು, ಅವರೇ ರೀತಿ ಪ್ಲಾನ್ ಮಾಡಿದ್ದು, ನನಗೆ ಈಗ ಬದಲಾಗಿದ್ದೀನಿ, ನಾನು ರಾಮಾಚಾರಿ ತಮ್ಮ ಅಂತ ಏನಾದ್ರೂ ಒಪ್ಕೋತಾನ ಕೆಕೆ, ಕಾದು ನೋಡಬೇಕು. ಒಟ್ಟಿನಲ್ಲಿ ಈಗ ಇದು ರಾಮಾಚಾರಿ ಎಲ್ಲ ಕೆಕೆ ಅಂತ ಕಂಪ್ಲೀಟ್ ಆಗಿ ಚಾರುಗೂ ಕೂಡ ಗೊತ್ತಾಗಿದೆ.